ನಮಸ್ಕಾರ ಆತ್ಮೀಯರೇ, ನಾನು ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮೊಂದಿಗೆ ಡಾಕ್ಟರ್ ಬಾಲಾ ಅವರಿದ್ದಾರೆ. ಇವರು ಚೆನ್ನೈ ಮತ್ತು ಬ್ಯಾಂಗ್ಳೂರಲ್ಲಿ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವರಿಗೆ ಸೋಷಿಯಲ್ ಮೀಡಿಯಾದಿಂದ EECP ಬಗ್ಗೆ ತಿಳ್ಕೋಬೇಕು ಅಂತ ಕುತೂಹಲ ಬಂತು. ಆದ್ದರಿಂದ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರು. ನಾವು ಅವ್ರನ್ನ ಸ್ವಾಗತ ಮಾಡಿದ್ವಿ. ಸೊ ಅವ್ರು ಬಂದು ಅವರ ಎಕ್ಸ್ಪೀರಿಯನ್ಸು ಮತ್ತು ಅವರು ಇದನ್ನೆಲ್ಲದನ್ನು ಸಹ ನಮ್ಮೊಂದಿಗೆ ಹಂಚ್ಕೊಳ್ಳಲಿದ್ದಾರೆ. ನಮಸ್ಕಾರ ಬಾಲ ಅವರೇ.
ನಮಸ್ಕಾರ ಸರ್.
ನಿಮ್ಮ EECP ಅನುಭವ ಹೇಗಿತ್ತು?
ಸರ್, ನಾವು ನೀವು ಹೇಳಿದಾಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಬಿಟ್ಟು ಇಲ್ಲಿ ಈ ಸೆಂಟರ್ಗೆ ಬಂದದ್ದು. ಒಂದು ಸೆಷನ್ ಎಕ್ಸ್ಪೀರಿಯನ್ಸ್ ಸಹ ಮಾಡಿದ್ದೇವೆ. ತುಂಬ ಚೆನ್ನಾಗಿದೆ. ಅಂದರೆ ಬ್ಲಡ್ ಫ್ಲೋ ಬಾಡಿ ಒಳಗೆ ಫುಲ್ ಹೋಗೋದು ಹೇಗೆ ಅನ್ನೋದು ನನಗೆ ಫೀಲ್ ಆಗ್ತದೆ. ಅದು ಒಂದು 30 ಮಿನಿಟ್ಸ್ ಆದಮೇಲೆ ನಮಗೆ ಅದು ಫೀಲ್ ಆಗ್ತದೆ. ಸೊ ನೀವು ಹೇಳಿದಾಗೆ ಹಾರ್ಟಿಗೆ ಪ್ರಿವೆಂಟಿವ್ ಹೆಲ್ತ್ ಆಗಿ ಒಂದು 35 ಸೆಷನ್ ಎಲ್ಲ ಮಾಡಿದರೆ ತುಂಬ ಸಹಾಯ ಆಗ್ತದೆ ಅದು. ಸೊ ಈ ಕೋರಮಂಗಲದಲ್ಲಿ ಈ ಇರುವ ಹಾರ್ಟ್ ಮೆಡಿಕಲ್ ಸೆಂಟರನ್ನು ಎಲ್ಲರೂ ಬಂದು ಜಸ್ಟ್ ನಿಮ್ಮ ಹತ್ರ ಕನ್ಸಲ್ಟ್ ಮಾಡಿ ಅದರದ್ದು ಬೆನಿಫಿಟನ್ನು ತಗೊಳ್ಳಿ.
ಸೊ ನಾವೀಗ ನಿಮಗೆ ಹೇಳಿದಾಗೆ ಇದು ಫಸ್ಟು ಟ್ರೀಟ್ಮೆಂಟ್ ಆಗಿರುತ್ತೆ, ಲಾಸ್ಟು ಟ್ರೀಟ್ಮೆಂಟ್ ಆಗಿರುತ್ತೆ ಅಂತ ಹೇಳಿದೆ ನಿಮಗೆ. ಸೊ ನಿಮ್ಮಂಥ ಡಾಕ್ಟರ್ಸ್ಗಳು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದರೆ ನಿಮಗೆ ಏನಾಗುತ್ತೆ, ನೆಕ್ಸ್ಟ್ ಏನು ಮಾಡ್ಬೋದು, ಪೇಷಂಟ್ಸ್ಗೆ hyper tension, uncontrolled hyper tension ಇರುತ್ತೆ, ಹಾರ್ಟ್ ಫೇಲ್ಯೂರ್ ಇರುತ್ತೆ, ಇಂಥವ್ರು ಪೂರ್ ಪಂಪಿಂಗ್ ಇರುತ್ತೆ, ಬ್ರೆತ್ಲೆಸ್ನೆಸ್ ಇರುತ್ತೆ, ಇಂಥ ಪೇಷಂಟ್ಸ್ಗಳೆಲ್ಲ ಇದರ ಸದುಪಯೋಗ ಪಡಿಸ್ಕೋಬೋದು. ಅದನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ರಿ. ಜಸ್ಟ್ 30 ಮಿನಿಟ್ಸ್ ಸೆಷನ್ನಲ್ಲಿ ನಿಮಗೆ ಫ್ಲೋ ಹೆಂಗಾಗ್ತಾ ಇದೆ, ಏನಾಗ್ತಾ ಇದೆ ಅಂತ ನಿಮಗೆ ಎಕ್ಸ್ಪೀರಿಯನ್ಸ್ ಆಯಿತು.
ಇದೆ. ಅಂದರೆ 30 ಮಿನಿಟ್ಸ್ ಮಾಡಿದ ಮೇಲೆ ಎಂಡ್ ಆಫ್ the session ಆ full body full flow blood flow ಮಾಡೋದು ಅಂದರೆ ಫಿಸಿಕಲಿ ಫೀಲ್ ಮಾಡ್ಬೋದು ನಮಗೆ ಅದು ಹೇಗೆ ಫ್ಲೋ ಆಗ್ತದೆ ಅಂತ. ಸೊ ಒಂದು 35 ಸೆಷನ್ ಎಲ್ಲ ಮಾಡಿದರೆ ಶೋಲಿ ಅನುಕೂಲ ಆಗ್ತದೆ ಅದು.
ಓಕೆ, ನೀವು ಜನರಿಗೆ ಏನು ಹೇಳೋಕ್ಕೆ, ಸಂದೇಶನ ಏನು ಹೇಳೋಕ್ಕೆ, EECP ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
EECP ಬಗ್ಗೆ ಏನು ಹೇಳಿದಂದರೆ, ನಿಮಗೆ ಏನಾದರೂ ಸಂಶಯ ಇದ್ದರೆ ಡಾಕ್ಟರ್ನ ಕೋರಮಂಗಲದಲ್ಲಿ ಇರುವ ಈ ಹಾರ್ಟ್ ಸೆಂಟರ್ಗೆ ಬಂದು ನೀವು ಎಕ್ಸ್ಪೀರಿಯನ್ಸ್ ಮಾಡಿ, ಸರ್ ಹತ್ರ ಕನ್ಸಲ್ಟ್ ಮಾಡಿ. ಸೊ ನಿಮಗೆ whatever doubt you have on that sir clear ಮಾಡ್ತಾರೆ. ಮಾಡಿದ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು.
ಇಷ್ಟೆಲ್ಲ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಮಾಡಿದ್ದಕ್ಕೆ ನಮಸ್ಕಾರ.
Thank you.